ತಿರುವನಂತಪುರಂನಲ್ಲಿ I B officer Megha ನಿಗೂಢ ಸಾವು. ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಗೊತ್ತಿರೋದಕ್ಕೇನೆ ಈಕೆಯನ್ನ ಕೊಲೆ ಮಾಡಿದ್ರ? ಈಕೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಯಾರದ್ದಾದ್ರೂ ಒತ್ತಡ ಇತ್ತ? ಕೇರಳದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ನಡೀತಾ ಇರೋದು ಇವತ್ತು ನಿನ್ನೆಯಲ್ಲ. ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಅವರ ಆಪ್ತರು ಕೂಡ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಿ ಬಿದ್ದಿದ್ರು. ಪಿಣರಾಯಿ ವಿಜಯನ್ ಅವರು ಕೂಡ ಚಿನ್ನ ಕಳ್ಳಸಾಗಾಣಿಕೆ ಮಾಡಿದ್ರು ಅನ್ನೋ ಆರೋಪ ಇತ್ತು. ಕರ್ನಾಟಕದಲ್ಲೂ ರನ್ಯಾರಾವ್ ಸುತ್ತ ಮಾತ್ರ ಕೇಸ್ ಸುತ್ತುತ್ತಾ ಇದೆ ಬಿಟ್ರೆ ಅದರ ಸೂತ್ರಧಾರಿಗಳು ಯಾರು ಅನ್ನೋದು ಇದುವರೆಗೂ ಗೊತ್ತಾಗ್ಲಿಲ್ಲ. ಸರಿಯಾಗಿ ತನಿಖೆ ನಡೆದ್ರೆ ಆ ಸೂತ್ರಧಾರಿಗಳು ಸಿಕ್ಕಿ ಬೀಳ್ತಾರಾ? ನಮಸ್ಕಾರ. ಕೇರಳದ ತಿರುವನಂತಪುರಂನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಇಮಿಗ್ರೇಷನ್ ಸೆಕ್ಷನ್ನಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದ ಇಪ್ಪತ್ತ ಐದು ವರ್ಷದ ಮೇಘ ನಿಗೂಢವಾಗಿ ಸತ್ತು ಹೋಗಿದ್ದಾಳೆ. ಆಕೆಯ ಶವ ರೈಲ್ವೆ ಟ್ರ್ಯಾಕ್ನ ಹತ್ರ ಸಿಕ್ಕಿದೆ. ಈಕೆಯ ಸಾವಿನ ಸುದ್ದಿ ಕೇಳ್ತಾ ಇದ್ದ ಹಾಗೆ ರಾಜಕೀಯ ವಲಯದಲ್ಲಿ, ಪೊಲೀಸ್ ವಲಯದಲ್ಲಿ ಒಂದು ರೀತಿ ಗಲಿಬಿಲಿ ಶುರುವಾಗಿದೆ. ಇದ್ದಕ್ಕಿದ್ದ ಹಾಗೆ ಆ ರೈಲ್ವೆ ಟ್ರ್ಯಾಕ್ನ ಹತ್ರ ಇದ್ದಂತಹ ಕೆಲ ಸ್ಥಳೀಯರು ಆಕೆ ರೈಲ್ವೆ ಟ್ರ್ಯಾಕ್ನ ಹತ್ರ ನಡ್ಕೊಂಡು ಬರುವುದನ್ನ ನಾವು ನೋಡಿದ್ದೇವೆ ಅಂತ ಪೊಲೀಸ್ ಸ್ಟೇಷನ್ನಲ್ಲಿ ಹೇಳಿದ್ದಾರೆ. ಆಕೆಗೆ ಡಿಕ್ಕಿ ಹೊಡೆದಂತಹ ಟ್ರೈನ್ನ ಲೋಕೋ ಪೈಲಟ್ ರೈಲು ಬಂದ ತಕ್ಷಣ ಆಕೆ ರೈಲ್ವೆ ಹಳಿಯ ಮೇಲೆ ಮಲಗಿಕೊಂಡ್ಲು ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಲ್ಲಿ ಹೇಳಿದ್ದಾರೆ. ಅಂದ್ರೆ ಅವರ ಪ್ರಕಾರ ಆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ. ಆದ್ರೆ ಇನ್ನೊಂದಿಷ್ಟು ಜನರ ವಾದ ಏನಪ್ಪಾ ಅಂದ್ರೆ ಆಕೆ ಸೂಸೈಡ್ ಮಾಡ್ಕೊಳ್ಳಿಲ್ಲ, ಅದು ಕೊಲೆ ಅಂತ ಒಂದಿಷ್ಟು ಜನರು ಹೇಳ್ತಾ ಇದ್ದಾರೆ. ಯಾಕೆ ಈಕೆಯದ್ದು ಕೊಲೆ ಆಗಿರ್ಬೇಕು ಅಂತ ಅನೇಕರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೇರಳ ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಕುಖ್ಯಾತಿಯನ್ನ ಪಡೆದಿದೆ. ಸೊ ಈಕೆಗೆ ಚಿನ್ನ ಕಳ್ಳ ಸಾಗಾಣಿಕೆಯ ಬಗ್ಗೆ ಏನೋ ಮಾಹಿತಿ ಗೊತ್ತಿರಬೇಕು, ಹಾಗಾಗಿ ಆಕೆಯನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತಹ ವಾದಗಳು ಕೂಡ ಕೇಳಿ ಬರ್ತಾ ಇದೆ. ಈ ಎರಡರಲ್ಲಿ ಯಾವ ವಾದ ಸರಿಯಾಗಿದ್ರೂ ಕೂಡ ಅನುಮಾನದ ಮುಳ್ಳು ಮಾತ್ರ ತಿರುಗೋದು ಗೋಲ್ಡ್ ಸ್ಮಗ್ಲರ್ಸ್ ಕಡೆಗೆ. ಯಾಕಂತ ಹೇಳಿದ್ರೆ ಆಕೆ ಸುಸೈಡ್ ಮಾಡ್ಕೊಂಡಿದ್ರು ಅದಕ್ಕೊಂದು ಬಲವಾದ ಕಾರಣ ಇರಲೇಬೇಕು, ಇನ್ಯಾರಾದ್ರೂ ಆಕೆಯನ್ನ ಕೊಲೆ ಮಾಡಿದ್ರು ಕೂಡ ಅದಕ್ಕೆ ಒಂದು ಬಲವಾದ ಕಾರಣ ಇರಲೇಬೇಕು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಈ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ತನಿಖೆ ಆಗಬೇಕು, ಇದರ ಮೂಲಕ್ಕೆ ಹೋಗಬೇಕು, ಆಗ ಅನೇಕ ವಿಚಾರಗಳು ಹೊರಕ್ಕೆ ಬರುತ್ತವೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಜೊತೆಗೆ ಈ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ರಾಜಕೀಯ ಯಾವ ರೀತಿಯಾಗಿ ಭಾಗಿಯಾಗಿದೆ ಅನ್ನೋ ವಿಚಾರದ ಬಗ್ಗೆನೂ ತನಿಖೆ ಆಗಬೇಕು ಅನ್ನುವಂತಹ ಕೂಗು ಕೂಡ ಕೇಳಿ ಬರ್ತಾ ಇದೆ. ಈ ಹಿಂದೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಕೇರಳದ ರಾಜಕಾರಣಿಗಳು ಕೂಡ ಭಾಗಿಯಾಗಿದ್ರು ಅನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬಂದಿತ್ತು. ಆ ವಿಚಾರವಾಗಿ ಬಹಳಷ್ಟು ಚರ್ಚೆಗಳು ಕೂಡ ನಡೆದಿತ್ತು. ಸ್ವಪ್ನಾ ಸುರೇಶ್ ಅನ್ನುವಂತಹ ಒಬ್ಬ ಮಹಿಳೆಯನ್ನ ಪೊಲೀಸರು ಬಂಧಿಸಿದ ನಂತರ, ಆಕೆಯನ್ನ ತನಿಖೆಗೆ ಒಳಪಡಿಸಿದ ನಂತರ ಒಂದಿಷ್ಟು ವಿಚಾರಗಳನ್ನ ಆಕೆ ಬಹಿರಂಗಪಡಿಸ್ತಾಳೆ. ಮತ್ತು ಪಿಣರಾಯಿ ವಿಜಯನ್ ಅವರ ಮಾಜಿ ಕಾರ್ಯದರ್ಶಿಯಾಗಿದ್ದಂತಹ ಎಂ ಶಿವಶಂಕರ್ ಅವರು ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಭಾಗಿಯಾಗಿದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿಯನ್ನ ಬಹಿರಂಗಪಡಿಸ್ತಾಳೆ. ಅದರ ಜೊತೆ ಜೊತೆಗೆ ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಅವರು ಕರೆನ್ಸಿ ಮತ್ತು ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಭಾಗಿಯಾಗಿದ್ರು ಅಂತ ಆರೋಪವನ್ನ ಕೂಡ ಈಕೆ ಮಾಡಿರ್ತಾಳೆ. ಈಕೆಯನ್ನ ಬಂಧಿಸಿದ ನಂತರ ಕೇರಳದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನುವಂಥ ವಿಚಾರಗಳು ಒಂದೊಂದಾಗೆ ಬಿಚ್ಚಿಕೊಳ್ಳೋದಕ್ಕೆ ಶುರುವಾಗುತ್ತೆ. ಆದ್ರೆ ಈ ಒಂದು ವಿಚಾರ, ಈ ತನಿಖೆ ಕೇವಲ ಈಕೆಯ ಸುತ್ತ ಮಾತ್ರ ಸುತ್ತುತ್ತಾ ಇರುತ್ತೆ. ಅದರಲ್ಲಿರುವಂತಹ ಸೂತ್ರಧಾರಿಗಳ ದೊಡ್ಡ ದೊಡ್ಡ ಕೈಗಳ ಹೆಸರು ಕೇಳಿ ಬರೋದೇ ಇಲ್ಲ. ಕೇರಳಕ್ಕೆ ಮತ್ತು ಕೇರಳದ ಗೋಲ್ಡ್ ಸ್ಮಗ್ಲಿಂಗ್ಗೆ ಇಷ್ಟೊಂದು ದೊಡ್ಡ ಇತಿಹಾಸ ಇರುವುದರಿಂದ ಈಗ ಇಪ್ಪತ್ತೈದು ವರ್ಷದ ಅಮಾಯಕ ಹುಡುಗಿ ಮೇಘ ಸತ್ತು ಬಿದ್ದಿದ್ದಾಳೆ. ಹಾಗಾಗಿ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ನ ಮೂಲಕ್ಕೆ ಹೋಗ್ಬೇಕು, ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಆದಷ್ಟು ಬೇಗ ಬಯಲಾಗಬೇಕು, ಇದರ ಬಗ್ಗೆ ತನಿಖೆ ಆಗಬೇಕು. ಅದು ಕೇರಳದಲ್ಲೂ ಆಗ್ಬೇಕು, ಜೊತೆ ಜೊತೆಗೆ ಕರ್ನಾಟಕದಲ್ಲೂ ಆಗ್ಬೇಕು. ಕರ್ನಾಟಕದಲ್ಲಿ ರನ್ಯಾರಾವ್ ಸುತ್ತಾನೆ ಈ ಒಂದು ತನಿಖೆ ಸುತ್ತುತ್ತಾ ಇದೆ ಬಿಟ್ರೆ ಅದರ ಸೂತ್ರಧಾರಿಗಳು ಯಾರು ಅನ್ನುವಂಥದ್ದು ಇಲ್ಲಿವರೆಗೂ ಗೊತ್ತಾಗ್ಲಿಲ್ಲ. ಸ್ವಪ್ನಾ ಸುರೇಶ್ ಹೇಗೆ ಕೇರಳದಲ್ಲಿ ಪಪೆಟ್ ಆಗಿದ್ರು, ಅದೇ ರೀತಿಯಾಗಿ ರನ್ಯಾರಾವ್ ಕೂಡ ಇಲ್ಲಿ ಪಪೆಟ್ ಆಗಿರ್ಲೂಬಹುದು. ಆ ಪಪೆಟ್ನ ಸೂತ್ರ ಯಾರು ಹಿಡ್ಕೊಂಡಿದ್ದಾರೆ ಅನ್ನುವಂಥದ್ದು ಆದಷ್ಟು ಶೀಘ್ರವಾಗಿ ಬಯಲಾಗಬೇಕು. ಇದರ ಮೂಲಕ್ಕೆ ಹೋದ್ರೆ ದೊಡ್ಡ ದೊಡ್ಡ ಹೆಸರುಗಳು ಬರುವಂತಹ ಸಾಧ್ಯತೆ ಇದೆ. ಬರಬೇಕು, ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.